ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ಪ್ರಿಯವಾದ ಹುರಿಗಡಲೆ ತಂಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವನ ಕೃಪೆ ಎಲ್ಲರ ಮೇಲೆ ಇರಲಿ. ನೋಡಿ, ಈ ಥರ ಸಾಫ್ಟಾಗಿ ಮಾಡೋದು ಹೇಗೆ ನೋಡ್ತಾ ಇದ್ದೀರಾ ನೀವು, ಎಷ್ಟು ಸಾಫ್ಟಾಗಿದೆ ತಂಬಿಟ್ಟು ಅಂತ. ನೀವು ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಕೆ ಜಿ ನಾನಿಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ. ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಈಗ ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಪೌಡರ್ ರೆಡಿ ಆಯಿತು. ಇದನ್ನು ಜರಡಿಗೆ ಹಾಕ್ಕೊಂಡು ಜರಡಿ ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ಕೆಲವೊಂದೊಂದು ಪೌಡರ್ ಆಗಿರಲ್ಲ, ಹಾಗೆ ಕಡಲೆ ಉಳ್ಕೊಂಬಿಟ್ಟಿರುತ್ತೆ, ತರ್ತರಿಯಾಗಿರುವಂಥದ್ದು ಮೇಲ್ಗಡೆ ಇರುತ್ತೆ. ಅದಕ್ಕೆ ಈ ಥರ ಜರಡಿ ಇಟ್ಕೊಬೇಕು. ನೋಡಿ, ಈ ಥರ ತರ್ತರಿಯಾಗಿರೋದೆಲ್ಲ ಮೇಲೆ ಉಳ್ಕೊಳುತ್ತೆ. ಇದನ್ನು ಮತ್ತೆ ಜಾರ್ಗೆ ಹಾಕ್ಕೊಂಡು ಕಡಲೆ ಹಾಕ್ಕೊಂಡು ನಾವು ಮತ್ತೆ ಈ ಥರ ಮಾಡ್ಕೊಬೇಕು. ಇದೇ ಥರ ಫುಲ್ ಒಂದು ಕೆ ಜಿನೂ ಮಾಡಬೇಕು. ಈ ಥರ ಪೌಡರ್ ರೆಡಿ ಆಗಿದೆ. ಇಲ್ಲಿ ನಾನು ಒನ್ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಈ ಥರ ಸ್ಮ್ಯಾಶ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಬೆಲ್ಲನ. ಇವಾಗ ನಾನು ಸ್ಟವ್ ಹಚ್ಬಿಟ್ಟು ಆ ಪಾತ್ರೆನ ಇಟ್ಬಿಟ್ಟು ನೋಡಿ, ಈ ಥರ ಒಂದು ಗ್ಲಾಸ್ ಟೀ ಗ್ಲಾಸಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ನಮಗಿಲ್ಲಿ ಪಾಕ ಗಟ್ಟಿ ಆಗೋ ಥರನೂ ಮಾಡ್ಕೋಬಾರ್ದು. ಆ ಬೆಲ್ಲ ಕರಗಬೇಕಷ್ಟೇ, ಇನ್ನೇನು ಇಲ್ಲ. ನೋಡ್ತಾ ಇರ್ಬೋದು, ಬೆಲ್ಲ ನಿಧಾನ ಕರಗ್ತಾ ಇರುತ್ತೆ. ನೋಡಿ, ಹಾಗೆ ಇರುತ್ತೆ. ಈ ಥರ ಕೈ ಆಡಿಸ್ತಾ ಇರಬೇಕು ನಾವು. ನೋಡಿ, ಈ ಥರ ಈ ಥರ ಕೈ ಆಡಿಸ್ತಾ ಇರಬೇಕು. ಆವಾಗ ನಿಧಾನಕ್ಕೆ ಕರಗುತ್ತೆ ಅದು. ನಾವು ತುಂಬ ಎಳೆ ಪಾಕ ಎಲ್ಲ ಮಾಡ್ಕೋಬಾರ್ದು, ಅದು ಕರಗಿದ್ರೆ ಸಾಕು. ನೋಡ್ತಾ ಇರ್ಬೋದು, ಇವಾಗೆಲ್ಲ ಕರಗಿದೆ. ಎರಡು ಕಾಯೋಳು ತೊಗೊಂಡಿದ್ದೀನಿ. ಒಂದು ಕೆ ಜಿ ಕಡಲೆ, ಒಂದು ಕೆ ಜಿ ಬೆಲ್ಲ, ಎರಡು ಕಾಯೋಳು ಕರೆಕ್ಟಾಗಿ ಆಗುತ್ತೆ ಇದು. ನೋಡಿ, ಈ ಥರ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಕಲ್ಸೋಕ್ಕೆ ಕಡಲೆ ಹಿಟ್ಟು ಹಾಕಿದ್ದೀನಿ, ಮತ್ತು ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇಲ್ಲಿ ಕಾಯಿ ತುರಿ ಕಡಲೆ ಹಿಟ್ಟು ಎರಡನ್ನೂ ಒಟ್ಟಿಗೆ ಕಲಿಸ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು, ನಾವು ಕೈ ಸಹಾಯದಿಂದ ಕಲಿಸ್ಕೊತಾ ಇದ್ದೀವಿ. ನೀವು ಸ್ಪೂನ್ ಯೂಸ್ ಮಾಡ್ತೀವಿ ಅಂದರೆ ನೀವು ಸ್ಪೂನ್ ಯೂಸ್ ಮಾಡ್ಬೋದು. ಈ ಥರ ಕಲಸಿದ್ದಾದ್ಮೇಲೆ ಬೆಲ್ಲ ಎಲ್ಲ ಕರಗಿರುತ್ತಲ್ಲ ಪಾಕ, ನೋಡಿ ಆ ಪಾಕನ ಇಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಅಷ್ಟು ಒಂದೇ ಸಲ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ಇಲ್ಲಿ ಸ್ವಲ್ಪ ಹಾಕ್ಕೊಂಡೆ. ಈಗ ಹಾಕ್ಕೊಂಡಾದ್ಮೇಲೆ ನೋಡಿ, ಈ ಥರ ಒಂದ್ಸಲ ಕಲಿಸ್ಕೊಬೇಕು, ಅದನ್ನು ಎಲ್ಲ ಮಿಕ್ಸ್ ಆಗೋ ಥರ. ನೋಡಿ, ಇಲ್ಲಿ ನಿಧಾನಕ್ಕೆ ಈ ಥರ ಕಲಿಸ್ಕೋಬೇಕು. ಈ ಥರ ನಾದಬೇಕು ಸ್ವಲ್ಪ. ನೋಡಿ, ಈ ಥರ ನಾದ್ಕೊಳ್ಳಿ ಸ್ವಲ್ಪ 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 ತಗೊಂಡು ನೋಡ್ತಾ ಇದ್ದೀರಲ್ಲ, ಈ ಥರ ಉಂಡೆ ಕಟ್ಕೊಳ್ಳಿ. ನೋಡಿದ್ರಲ್ಲ ಹುರಿಗಡಲೆ ತಂಬಿಟ್ಟು ಹೇಗೆ ಮಾಡೋದು ಅಂತ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಹಬ್ಬಕ್ಕೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನಿಲ್ಲಿ ತೋರಿಸಿರೋದು ಒನ್ ಕೆ ಜಿ ಕಡಲೆದು, ನೀವು ಟ್ರೈ ಮಾಡಿ ನೋಡಿ. ಇವಾಗ ತಿನ್ನೋಕೆ ರೆಡಿಯಾಗಿದೆ. ಇದನ್ನು ನಾವು ತುಪ್ಪದಲ್ಲೂ ತಿನ್ಬೋದು, ಬಾಳೆಹಣ್ಣು ಕಲಿಸ್ಕೋಬೋದು, ಇಲ್ಲ ಕಾಯಿ ರಸ ಮಾಡ್ಕೋಬೋದು. ನೋಡಿ, ಶಿವರಾತ್ರಿ ಹಬ್ಬಕ್ಕೆ ಈ ಸಲ ಟ್ರೈ ಮಾಡಿ. ಎರಡು ಕಾಯೋಳು, ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಕಡಲೆಯಲ್ಲಿ ನಾನು ಮಾಡಿ ತೋರಿಸಿರೋದು. ನೋಡಿ, ನಮಗಿಲ್ಲಿ ಮೂವತ್ತಾಗಿದೆ. ನಾವು ಮೀಡಿಯಮ್ ಸೈಜಲ್ಲಿ ಕಟ್ತೀವಿ, ಸ್ವಲ್ಪ ಸಣ್ಣದಾಗಿ ಕಟ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.